ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮಿಮಿಕ್ರಿ ರಾಜ್ GPT. ಸ್ನೇಹಿತರೆ, ಇವತ್ತು ನಮಗೆ ಭಾಳ ಆತ್ಮೀಯರಲ್ಲಿ ಆತ್ಮೀಯರಾದಂತಹ ನಮ್ಮ ಪಡಗೂರಿನ ಒಂದು ಅದ್ಭುತವಾದಂತಹ ಪ್ರತಿಭೆಯಾದಂತಹ ನಮ್ಮ ನಂಜುಂಡರು ಸಿಕ್ಕಿದ್ದಾರೆ. ಅವರು ಕವಿಗಳು ಹಾಗೂ ಹಾಡುಗಾರರು. ಹಲವಾರು ವೇದಿಕೆ ಕಾರ್ಯಕ್ರಮದಲ್ಲಿ ಹಾಡನ್ನು ಹಾಡುವುದರ ಮುಖಾಂತರವಾಗಿ ಪ್ರೇಕ್ಷಕರನ್ನು ಮನರಂಜಿಸುವುದರಲ್ಲಿ ಭಾಳ ಎತ್ತಿದ ಕೈ ಇವರು. ಹಾಗಾಗಿ ಅವರು ನೋಡೋದಕ್ಕೂ ಕೂಡ ಭಾಳ ಸರಳವಾಗಿದ್ದಾರೆ. ಹಾಗೆ ಅವರ ಮಾತುಗಳು ಕೂಡ ಸರಳತೆ ಮತ್ತು ಅವರು ಕವಿ, ಏನೇ ಮಾತಾಡಿದ್ರು ಕಾವ್ಯಮಯವಾಗಿ ಮಾತಾಡ್ತಾರೆ. ಹಾಗಾಗಿ ಅವ್ರನ್ನ ಸಂದರ್ಶನ ಮಾಡೋಣ. ಈ ಯುಗಾದಿ ಹಬ್ಬ ಮತ್ತು ಯುಗಾದಿ ನಮ್ಮ ಹಿಂದೂಗಳ ಹಬ್ಬ ಹಾಗೂ ರಂಜಾನ್ ಹಬ್ಬ, ಇನ್ನೇನು ನಾಳೆ ಯುಗಾದಿ ಹಬ್ಬ, 11ನೇ ತಾರೀಕು ರಂಜಾನ್ ಹಬ್ಬ ಬರ್ತಾ ಇದೆ. ಹಾಗಾಗಿ ಅವರನ್ನು ಈ ಹಬ್ಬದ ಬಗ್ಗೆ ಕೇಳೋಣ.
ತುಂಬ ಧನ್ಯವಾದಗಳು ಕಲಾವಿದರೆ. ಇವ್ರು ಹೇಳ್ದಂಗೆ ಮಿಮಿಕ್ರಿ ರಾಜೀವ್ ಅಂತಲೇ ಗುಂಡ್ಲುಪೇಟೆ ಟೌನಲ್ಲಿ ಹೆಸರಾಗಿದ್ದಾರೆ. ನಮಗೆ ಆಕಸ್ಮಿಕವಾಗಿ ಇವರು ಸಾಮಾಜಿಕ ಜಾಲತಾಣದಲ್ಲಿ ಪರಿಚಯ ಆದರು. ನಾವು ಎಷ್ಟೇ ಎತ್ತರದಲ್ಲಿದ್ದರೂ ಕೂಡ ಇವರ ನಮ್ಮ ನಡುವೆ ಯಾವುದೇ ಥರ ಸಂಬಂಧ, ರಿಲೇಷನ್ಶಿಪ್ ಇರಲಿಲ್ಲ. ಆದರೆ ಇತ್ತೀಚೆಗೆ ಫೇಸ್ಬುಕ್ಕಲ್ಲಿ ರಿಕ್ವೆಸ್ಟು ಕೊಟ್ಟಾಗ ಅವರು ಅಕ್ಸೆಪ್ಟ್ ಮಾಡಿದ್ರು. ಆವತ್ತಿಂದ ಇವರ ನಮ್ಮ ಒಂದು ಅವಿನಾಭಾವ ಸಂಬಂಧ ಈ ಥರ ಮುಖಾಮುಖಿಯಾಗಿ ಸಂಧಿಸೋ ಮೂಲಕ ವ್ಯಕ್ತವಾಯಿತು. ಹಾಗೆಯೇ ಇವರು ಯಾವುದೇ ಕಾರ್ಯಕ್ರಮ ಆದರೂ ಕೂಡ ನಮ್ಮನ್ನ ಕರೀತಾರೆ. ನಮ್ಮ ಕಡೆ ಸಂಗೀತ ಕಾರ್ಯಕ್ರಮ ಆದರೂ ಕೂಡ ನಾವು ಬರ್ತೀವಿ. ಅನೇಕ ವೇದಿಕೆ ಕಾರ್ಯಕ್ರಮದಲ್ಲಿ ಇವರು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಇವರು ಮುಖ್ಯವಾಗಿ ಮಿಮಿಕ್ರಿ ಮಾಡೋದ್ರಲ್ಲಿ ಅಷ್ಟೇ ಅಲ್ಲದೆ ತಮ್ಮ ಕಲೆ ಸೇವೆಯನ್ನು, ಜನಪರ ಸೇವೆಯನ್ನು ಕೂಡ ಮಾಡ್ತಾರೆ. ಯಾರು ನೊಂದವರು, ಈ ಬೀದಿ ಬದಿಯ ಭಿಕ್ಷುಕರೇ ಆಗಲಿ, ಅಲೆಮಾರಿಗಳೇ ಆಗಲಿ, ಅವರನ್ನು ತಮ್ಮ ಕರುಣಾ ಮಾನವೀಯತೆಯಿಂದ ಅವ್ರನ್ನ ಕರ್ಕೊಂಡೋಗಿ ಅವ್ರಿಗೆ ಸ್ನಾನ ಮಾಡಿಸಿ, ಅವ್ರಿಗೆ ತಮ್ಮ ಸ್ವಂತ ಖರ್ಚಿನಿಂದ ಅವ್ರಿಗೆ ಬಟ್ಟೆ ಬರೆ ಕೊಡಿಸಿ, ಊಟ ಉಪಚಾರನ ಕೊಡಿಸುವಂಥ ಮಾನವೀಯ ಮೌಲ್ಯವುಳ್ಳ ವ್ಯಕ್ತಿ ಅಂದರೆ ನಿಜವಾಗ್ಲೂ ತಪ್ಪಾಗಲಾರ್ದು. ನೀವು ಇವತ್ತೇ ನೋಡಿ, ಫೇಸ್ಬುಕ್ಕಲ್ಲಿ ಮಿಮಿಕ್ರಿ ರಾಜು ಗುಂಡ್ಲುಪೇಟೆ ಅಂತ ನೀವು ಓಪನ್ ಮಾಡಿದಾಗ ಅವರ ಎಲ್ಲ ಕಲಾ ಸೇವೆ ಕೂಡ ಬರ್ತಾಯಿದೆ. ಯಾಕಂದರೆ ಇವರ ಒಂದು ಸೇವೆ ನಮ್ಮ ಈ ಒಂದು ಕಲಿಯುಗದ ಒಂದು ಜನತೆಗೆ, ಅದರಲ್ಲೂ ಯುವಕರಿಗೆ ಒಂದು ಮಾದರಿ. ಯಾಕಂದರೆ ನೀವು ಅವರ ಒಂದು ವ್ಯಕ್ತಿತ್ವವನ್ನು ಅವರ ವಾಲಲ್ಲಿ ನೀವು ನೋಡಬೇಕು. ಅವರ ಯೂಟ್ಯೂಬ್ ಪೇಜನ್ನು ಕೂಡ ಇದೆ, ಮಿಮಿಕ್ರಿ ರಾಜು ಗುಂಡ್ಲುಪೇಟೆ ಅಂತ ಯೂಟ್ಯೂಬಲ್ಲೂ ನೀವು ಸರ್ಚ್ ಮಾಡ್ಬೋದು, ಫೇಸ್ಬುಕ್ಕಲ್ಲೂ ಕೂಡ ಸರ್ಚ್ ಮಾಡ್ಬೋದು. ಇವತ್ತು ನಾವು ಆಕಸ್ಮಿಕವಾಗಿ ಗುಂಡ್ಲುಪೇಟೆಯ ಅಮಾವಾಸ್ಯೆ ಆದ್ದರಿಂದ ಗುಂಡ್ಲುಪೇಟೆ ಟೌನಲ್ಲಿರುವಂಥ ಪಟ್ಟಲದಮ್ಮನವರ ದೇವಸ್ಥಾನಕ್ಕೆ ನಾವು ದರ್ಶನಕ್ಕಾಗಿ ಬಂದಿದ್ದು. ಆಗ ಅತ್ಯಾಚುರವಾಗಿ ಇವರು ನಮ್ಮ ಸೆಟ್ರುಂಡಿ ಕಲಾವಿದರೊಂದಿಗೆ ಸಿಕ್ಕಿದ್ರು. ಆವಾಗ ನೀವು ಯುಗಾದಿ ಬಗ್ಗೆ ಎರಡು ಮಾತಾಡಬೇಕು ಅಂತ ಹೇಳಿದ್ರು. ಆಗ ನಾನು ಎರಡು ಮಾತಾಡೋಕ್ಕೆ ನನಗೆ ಹೃದಯ ತುಂಬಿ ಬಂತು. ಸಡನ್ನಾಗಿ ಅವರು ಮೈಕ್ ಕೊಟ್ಟ ತಕ್ಷಣ ನನಗೆ ಏನು ಮಾತಾಡಬೇಕು ಅನ್ನೋದೇ ತೋಚ್ತಾ ಇಲ್ಲ. ಅದರಿಂದ ನಾನು ಎರಡೇ ಸಾಲಿನಲ್ಲಿ ಈ ಒಂದು ಯುಗಾದಿ ಮತ್ತು ನಮ್ಮ ಮುಸ್ಲಿಂ ಬಾಂಧವರಾದ ರಂಜಾನ್ ಹಬ್ಬದ ಬಗ್ಗೆ ಎರಡೇ ಲೈನ್ ಹೇಳ್ತೀನಿ. ಏನಪ್ಪ ಅಂದರೆ, ನಮ್ಮ ಹಿಂದೂಗಳ ಹಬ್ಬ ಯುಗಾದಿಗೆ, ಯುಗಾದಿಗೆ ಬೇವು ಬೆಲ್ಲ, ಯುಗಾದಿಗೆ ಬೇವು ಬೆಲ್ಲ, ರಂಜಾನ್ಗೆ ಅರೆ ಅಲ್ಲ. ನೋಡಿ, ಎಷ್ಟು ಅದ್ಭುತವಾಗಿದೆ ಈ ಹಾಡು.
ಸೂಪರ್.
ನಿಜವಾಗ್ಲೂ ಕೂಡ ನಾವು ಯಾವತ್ತೂ ಕೂಡ ಯಾವುದೇ ಧರ್ಮದಲ್ಲಿದ್ದರೂ ಕೂಡ ಮನುಷ್ಯನ ಮಾನವೀಯತೆ ಮುಖ್ಯ, ಮಾನವ ಧರ್ಮ ಅನ್ನೋದು ಮುಖ್ಯ. ಹಿಂದೂ ಆಗಲಿ, ಕ್ರೈಸ್ತರಾಗಲಿ, ಬೌದ್ಧರಾಗಲಿ, ಜೈನರಾಗಲಿ, ಯಾರೇ ಆದರೂ ಕೂಡ ಮಾನವೀಯತೆಯ ಧರ್ಮದ ಮುಂದೆ ಯಾವ ಧರ್ಮನೂ ಇಲ್ಲ ಬಂಧುಗಳೇ. ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ಧರ್ಮವನ್ನು ತಮ್ಮ ಪಕ್ಷದ ಅಜೆಂಡವಾಗಿ ಮಾಡ್ಕೊಂಡಿರುವಂಥ ಇಂಥ ಕಾಲದಲ್ಲಿ ನಮ್ಮಂಥ ಕಲಾವಿದರು ಧರ್ಮದ ಸೋಗೆಗೆ ಹೋಗದೆ ಎಲ್ಲ ಧರ್ಮದವ್ರನ್ನೂ ಕೂಡ ಒಂದೇ ರೀತಿ ಎಲ್ಲ, ಯಾಕಂದರೆ ಎಲ್ಲರ ಮೈ ಮನಸ್ಸುಗಳಲ್ಲೂ ಹರಿತಾ ಇರೋದು ಎಲ್ಲ ಒಂದೇ ರಕ್ತ. ಈಗ ಹಾಸ್ಪಿಟಲ್ ಹೋದಾಗ ಹಾಸ್ಪಿಟಲಲ್ಲಿ ಯಾವ ಧರ್ಮ ಯಾವ ಜಾತಿ ಅಂತ ಕೇಳೋದಿಲ್ಲ, ಆಯಿತಾ? ಈಗ ನೇತ್ರದಾನ ಮಾಡುವಾಗ, ಆಯಿತಾ, ನಾವು ಕಿಡ್ನಿ ಹೃದಯ ದಾನ ಮಾಡುವಾಗ ಯಾವ ಧರ್ಮ ಯಾವ ಜಾತಿ ಅಂತ ಕೇಳೋದಿಲ್ಲ. ಅದರಿಂದ ಯಾವತ್ತೂ ಕೂಡ ತಿಳ್ಕೊಬೇಕು, ಈ ಒಂದು ಹಿಂದೂಗಳ ಒಂದು ನವ ಋತು ಏನು ವಸಂತ ಚಿಗುರು ಇವತ್ತು ಚಿಗುರುತ್ತೆ, ಇದು ಹೊಸ ವರ್ಷದ ಒಂದು ಸಂಕೇತ. ಜನವರಿ 1 ಕ್ರೈಸ್ತರ ಒಂದು ಹೊಸ ವರ್ಷ, ಈ ಯುಗಾದಿ ನಮ್ಮ ಹಿಂದೂ ಧರ್ಮದ ಒಂದು ಹೊಸ ವರ್ಷ. ಅದರಿಂದ ನಾನು ಈ ಸಾಲನ್ನು ಹೇಳಿದ್ದು, ಯಾಕೆಂದರೆ ಯುಗಾದಿಗೆ ಬೇವು ಬೆಲ್ಲ, ಯುಗಾದಿಗೆ ಬೇವು ಬೆಲ್ಲ, ರಂಜಾನ್ಗೆ ಅರೆ ಅಲ್ಲ. ಇದನ್ನು ಪ್ರತಿಯೊಬ್ಬರು ಪ್ರತಿ ಧರ್ಮದಲ್ಲೂ ಕೂಡ ಘೋಷಣೆ ಮಾಡ್ತಾ ಹೋದರೆ ನಮ್ಮಲ್ಲಿ ಪ್ರೀತಿ ಸಹಬಾಳ್ವೆ ಮೂಡುತ್ತೆ ಅನ್ನೋದನ್ನ ನಾನು ಈ ಯುಗಾದಿ ಸಂದರ್ಭದಲ್ಲಿ ಹೇಳ್ತಾ, ತಮ್ಮೆಲ್ಲರೂ ಕೂಡ ನಮ್ಮ ಮಿಮಿಕ್ರಿ ರಾಜು ಮತ್ತು ನಮ್ಮ ಕಲಾವಿದರ ಸಮೇತ ಸರ್ವರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಸೂಪರ್.
ಧನ್ಯವಾದಗಳು.
ನೋಡಿದ್ರೆ ಸ್ನೇಹಿತರೆ, ತಮ್ಮ ಅದ್ಭುತವಾದಂತಹ ನುಡಿಮುತ್ತುಗಳನ್ನು ಹೇಳಿದ್ದಾರೆ. ರಂಜಾನ್ ಮತ್ತು ಯುಗಾದಿ ಹಬ್ಬದ ಬಗ್ಗೆ ಅವರು ಕಾವ್ಯಮಯವಾಗಿ ಭಾಳ ಅರ್ಥಗರ್ಭಿತವಾಗಿ ನಮ್ಮ ಹಬ್ಬದ ಬಗ್ಗೆ ಹೇಳಿದ್ದಾರೆ. ಹಾಗಾಗಿ ಇವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.